ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಗಡಿನಾಡಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ನ್ಯೂಸ್ ಫಸ್ಟ್ ಅನ್ನುವಂಥ ಚಾನಲ್ ಇವತ್ತು ಪರಮ ಪೂಜ್ಯರಾಗಿರ್ತಕ್ಕಂಥ ಅಮೃತಾನಂದ ಅಪ್ಪಂಗಳವರ ಲಿಂಗಹಸ್ತದಿಂದ ಅದು ಲೋಕಾರ್ಪಣೆಗೊಂಡಿದೆ. ಈ ಭಾಗದ ಮಹಾಜನತೆಗೆ ಒಂದು ಹೆಮ್ಮೆಯ ಸಂಗತಿ ಅಂದ್ರೆ ಇಲ್ಲಿ ಸುಮಾರು ಎಂಬತ್ತು ಪರ್ಸೆಂಟೇಜ್ ಜನ ಕನ್ನಡ ಮಾತನಾಡೋರಿದ್ದಾರೆ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ. ಆದರೆ ಅವರಿಗೆ ಮರಾಠಿ ಚಾನಲ್ ಅವರಿಗೆ ಅರ್ಥ ಆಗಂಗಿಲ್ಲ. ಅದಕ್ಕಾಗಿ ರಮೇಶ್ ಕುಂಡ್ಲಿಯವರು ಮತ್ತು ರವಿ ಕುಲಕರ್ಣಿಯವರು ಕೂಡಿಕೊಂಡು ಆ ಚಾನಲ್ದಲ್ಲಿ ಬರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ನಾಡು ನುಡಿ ಈ ಒಂದು ಮಹಾಜನತೆಯ ಸೇವೆಯನ್ನು ಕುರಿತು ತಾವೆಲ್ಲರೂ ಆ ಒಂದು ನ್ಯೂಸ್ ಚಾನಲ್ ಫಸ್ಟ್ನ ಮುಖಾಂತರ ನೋಡಿ ಆನಂದಿಸಬೇಕು. ನ್ಯೂಸ್ ಚಾನಲನ್ನು ನೀವು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೋಡಿದ್ರಪ್ಪ ಅಂದರೆ ಆ ಚಾನಲ್ ವ್ಯಾಪಕವಾಗಿ ಬೆಳೆದೇನಪ್ಪ ಅಂದರೆ ಜನಮಾನಸದ ಸೇವೆಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ಆ ಚಾನಲ್ ವ್ಯಾಪಕವಾಗಿ ಬೆಳೆದು ಇವತ್ತು ಯಾವ ರೀತಿಯಾಗಿ ಟಿ ವಿ ನೈನ್ ಅಂದ್ರೆ ಎಲ್ಲರಿಗೂ ಗೊತ್ತದಲ್ಲ, ಹಂಗೆ ಈ ಗಡಿನಾಡಿನಲ್ಲಿ ನ್ಯೂಸ್ ಚಾನಲ್ ಫಸ್ಟ್ ಅಂದರೆ ಅದು ಎಲ್ಲರಿಗೂ ಏನಪ್ಪ ಅಂದರೆ ಮನವರಿಕೆ ಆಗಬೇಕು. ಇದು ಅತ್ಯಂತ ಕಳಕಳಿಯಿಂದ ಇವ್ರು ಏನಪ್ಪ ಅಂದರೆ ಸುದ್ದಿಗಳನ್ನು ನಮ್ಮ ಮನಕ್ಕೆ ಮುಟ್ಟಿಸ್ತಾರಂತ ತಿಳ್ಕೊಂಡು ನಿಮ್ಮ ಮನವರಿಕೆ ಆಗಬೇಕು. ಆ ನಿಟ್ಟಿನೊಳಗೆ ಅವರ ಸೇವೆ ಸಾಗನೆ, ಅವರು ಇದೇ ರೀತಿಯಾಗಿ ಏನಪ್ಪ ಅಂದರೆ ಸೇವೆಯನ್ನು ಮಾಡಲಿ, ಗುರುದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾವು ಶುಭವನ್ನು ಹರಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.